ಬನ್ನಿ, ಬೈಕ್ ಹಿಂದೆ ಬನ್ನಿ.
ಬೈಕಿಂದ ಬರಲೆ.
लागली.
ಚಾಯ್ ಫೋನ್ ಇಂಡಾತನ್ನು.
ಸೊ ಫೈನಲಿ ಇವತ್ತು ಎಲ್ಲಿ ಅದೇವಪ್ಪ ಅಂತ ಮಹಾಬಲೇಶ್ವರ ರೂಟ್ನ್ಯಾಗ ಅದೇವಿ, ಮಹಾಬಲೇಶ್ವರ ಘಾಟ್ನ್ಯಾಗ. ಸೊ ಇನ್ನೊಂದು 20-25 ಕಿಲೋಮೀಟ್ರ್ ಐತಿ. ಸೊ ಏನಾಗೈತ್ರಿಪ್ಪ ಅಂತಂದ್ರೆ, ಗೋಪ್ರೋ ನಂದು ಗಣಪತಿ ಪುಲೆ ಬಿಟ್ಟಾಗಿಂದ ಗೋಪ್ರೋ ಮಳೆ ಸಂಬಂಧ ನೀರು ಹೋಗಿ ಮಾತಾಡೋದೆಲ್ಲ ಕೇಳತ್ತಿಲ್ಲ ರೀ, ಕ್ಲಿಯರ್ ಇದ್ದಿದ್ದಿಲ್ಲ. ಸೊ ಅದ್ರ ಸಂಬಂಧ ಎಕ್ಸ್ಟ್ರಾ ವಾಯ್ಸ್ ಕೊಡತ್ತೀನಿ. ಸೊ ಈಗ ಎಲ್ಲಿದ್ದೇವ್ರಿಪ್ಪ ಅಂತ ಗಣಪತಿ ಪುಲೆ, ಗಣಪತಿ ಸಾರಿ ಗಣಪತಿ ಪುಲೆ ಅಲ್ಲ, ಮಹಾಬಲೇಶ್ವರ ಘಾಟ್ ಏರಾಕುಂತೀವಿ ಗಪ್ಪ. ಸೊ ಏನು ಹೆವಿ ಇದಿತ್ತು ರೀ fog ಅಂತಂದ್ರೆ, ಹೆಂಗೆ ಗುಡ್ಡ ಏರ್ತೀರಿ ಹಂಗೆ fog fog fog. ಅಲ್ಲಿ ಹೋಗೋ ಮಟ್ಟ ಅಂದ್ರೆ 2 ತಾಸು ಆಗೈತೆ ನೋಡ್ರಿ ನಮ್ದು. ಸೊ ಗಣಪತಿ ಪುಲೆ ಬಿಟ್ಟು ಗುಳೆ ಹಂಗೆ ಬಂದ್ವಿ. ಬಂದ್ಗುಳೆ ಇದೇ ಘಾಟ್ನ್ಯಾಗ ಒಂದು ಇದು ಸಿಕ್ತು ನಮ್ಗೆ, ಪಾಲ್ ಸಿಕ್ತು. ಸೊ ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಿಟ್ವಿ. ಸೊ ಲೇಟ್ ಆತು, ಅದ್ರ ಸಂಬಂಧ ಬರೋದು ಮಳೆ ಹತ್ತಿದಕ್ಕೂ ಸ್ಲೋ ಬಂದ್ವಿ ನಾವು, ಹೆವಿ ಲೇಟ್ ಆತು ನಮ್ದು. ಸೊ ಇಲ್ಲಿ ಹೋಗ್ಬೇಕಂದ್ರೆ ಏನು fog ಐತ್ರಿಪ್ಪ ಅಂತ ರೋಡ ಕಾಣಕ್ಕೆ ತಯಾರಿಲ್ಲ ರೀ. ಎರಡು ಎರಡು ನಾಲ್ಕು ನಾಲ್ಕು ಲೈಟ್ ಹಚ್ಚಿದ್ರು ರೋಡ್ ಕಾಣಕ್ಕೆ ಇಲ್ಲ. ಸೊ ಇಲ್ಲಿ ಅಷ್ಟೇ ಸ್ವಲ್ಪ ಕ್ಲಿಯರ್ ಐತಿ. ಸೊ ಮ್ಯಾಲೆ ಹೆಂಗೆ ಹತ್ತಿರಿ ಗುಡ್ಡ ಹಂಗೆ ಹತ್ತಂಗೆ ಹತ್ತಂಗೆ ಪೂರ fog ಐತಿ, ಏನು ಕಾಣತ್ತಿಲ್ಲ ರೀ. ಮುಂದೆ ಒಂದು ಎರಡು ಹೆಜ್ಜೆ ಮುಂದೆ ಹೋದ್ರೆ ಯಾರು ಅದಾರ ಅಂತ ಗೊತ್ತಾಗಂಗಿಲ್ಲ, ಆ ಪರಿ fog ಐತಿ. ಸೊ ಅದ್ರಾಗ ಮಣಿಕಂಠ ಮುಂದೆ ಹೊಂಟಾನಲ್ರಿ NS ಗಾಡಿ, ಅವ್ನು ಹೆಡ್ಲೈಟ್ ಇಲ್ಲ ರೀ. ಮುಂದೆ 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 ಹೊಂಟಾನ ರೀ ಅವ. ನಾವು ಲೈಟ್ ಬಂದ್ ಮಾಡ್ಕೊಂಡು ನಿಂತು ಬಿಡವ, ನಮ್ಮ ಲೈಟ್ ಮೇಲೆ ಹೊಂಟಾನ, ನಾವು ಬಂದ್ ಮಾಡಿದ್ರೆ ಬಂದ್ ಮಾಡಿಬಿಡವು. ಸೊ ಹಂಗೆ ದಾಟ್ಕೊಂತ ದಾಟ್ಕೊಂತ ಹೋದ್ವಿ. ಸೊ ನೋಡ್ರಿ ಮುಂದೆ ಹೆಂಗೈತಿ fog ಅಂತೇಳಿ.
ಹಾಂ,
ಫಾಗ್ನ್ಯಾಗ ನಮ್ಗೆ ಏನು ಕಾಣಕ್ತಾ ಇಲ್ಲ ರೀ. ಮುಂದೆ ಕಾರ್ನೇ ಹೊಂಟಾನಲ್ಲಿ, ಪಾರ್ಕಿಂಗ್ ಲೈಟ್ ಹೊಂಟಾನಲ್ಲ, ಹೆಂಗೆ ಹೊಂಟಾನ್ರಿಪ್ಪ ಅಂತಂದ್ರೆ ಏನು ನಮ್ಗೆ ಏನು ಕಾಣೋದು, ಹೆಂಗೆ ಕಾಣತ್ತೀವಿ ಏನು ಬಾವು ಬಾವು ಅಂತ ಹೊಂಟಾನ. ಮುಂದೆ ಹೋಗಿ ಸೈಡ್ ಕಾರ್ನರಿಗೆ ಲೈಟ್ ವೈಟ್ ಲೈನ್ ಐತಲ್ರಿ, ಅದ್ರಕ್ಕಿಂತ ಕೆಳಗೆ ಹೋಗ್ಬಿಟ್ಟಾನ. ನೋಡ್ರಿ ಮುಂದೆ ತೋರಿಸ್ತೀನಿ.
ಅವ್ನ್ ಹೆದರಿಕೆ ಬಿಡುತ್ತೆ ಅವ್ನ ಗಾಡಿ ಮ್ಯಾಗ ಹತ್ತಿದಕ್ಕ. ಮುಂದೆ ಹೋಗ್ಬ, ಮುಂದೆ ಹೋಗ್ರ. ಚಕ್ನೆ ಹೋಗ್ಯಾನ ತಗೊಂಡವ. ಈಗ ಹೋಗ ನೀವು ಪೂರ ಅಡಿಗೆ ಹೋಗಿದ್ ನಡಿಯೋ.
ಕಾಣಂಗಿಲ್ಲ ಏನೋ fog ಐತಿ.
ಬಸ್ ಬಸ್ ಅಂತಿದ್ದ ಅಲ್ಲಿ. ಯಾಕೋ ರೋಡ್ ಕಾಣ್ಲಿಲ್ಲ?
ರೋಡ್ ಕಾಣಂಗಿಲ್ಲ. ವೈಟ್ ಹಚ್ಚ ಲೈಟ್ ಹಚ್ಚಲ್ಲ ಅಂತ ಹಂಗ ಹೊಡ್ಯಾತೇನ.
ಲೈಟ್ ಹಚ್ಚಿದ್ರೆ ಏನ್ ಕಾಣತ್ಲಿ ಇಲ್ಲಿ? ಏನ್ ಕಾಣತ್ತೆ ಮಣ್ಣ?
ವೈಟ್ ಹಚ್ಚ, ವೈಟ್.
ವೈಟ್ ಕಣ್ ಕುಕ್ಕತಾವು.
ಏ ದಾರಿಯಲ್ಲಿ ಜೋ ಮರ. ಎಲ್ಲಿ ಬಂದಿವಿ ಮರ? ಏ ಏ ಏ ಇವೇ ರೋಡ್ ಕಾಣದಿಲ್ಲ ನಮ್ಗೆ, ಹೆಂಗ್ ಹೊಂಟಾನವ?
ಕಾಣೋದಲ್ಲ, ಅವ ಎಂತ ಲೈಟ್ ತಗೊಂಡಿರ್ತಾನ ಹೇಳ? ಆ ಹೊಲ್ದಾಗ ಹಿಡ್ಕೊಂಡು ಹೋಗ್ತಾರಲ್ಲ.
ಅವು ಕಾಣಂಗಿಲ್ಲ.
ನೋಡಲ್ಲಿ ಹೆಂಗ್ ಹೊಂಟಾನವ, ರೂಟ್ ಐತಿಲ್ಲ ಅಂತ.
ಏ ನಮ್ದು ಈಗ ವೈಟ್ ಲೈಟ್ ಹಂಗಾಕತ್ ನೋಡಿಲ್ಲಿ ಶಾಣೆ. Yellow white mix.
हाँ, ये मेरे पास है।
ಆಯಿತು, ಆಮೇಲೆ?
वैसा ही सेम है मेरे पास।
4 ತಿಂಗಳು ಹಿಂಗೆ ಇರ್ತೈತೆ ಅಂತಿಲ್ಲೇ. 4 ತಿಂಗಳು fog ಹಾಂ
देखने से क्या क्या? 200।
ಹಾಂ 200.
ರಿಸಾರ್ಟ್ ಬೇಕಾ ನಿಮಗೆ? ಹೊರಗಡೆ ಇದೆ ರಿಸಾರ್ಟ್. ನಿಮಗೆ ಒಂದು ಒಬ್ರಿಗೆ ಒಂದು ರೂಮ್ ಬೇಕಾದರೆ 700 ಹೋಗ್ತಾರೆ.
ಹೌದಾ? ರಿಸಲ್ಟ್ ಚಲೋ ಇದೆಯಾ ಸೀನ್ರಿಗೆ?
ಹಾಂ, ಚಲೋ ಇದೆ.
ವ್ಯೂ ಎಲ್ಲ ಚಲೋ ಕಾಣುತ್ತಲ್ಲ ಬೆಳಗ್ಗೆ?
ಈ ಬೆಳಿಗ್ಗೆ ವ್ಯೂ ಕಾಣ್ಬೋದು, ಈಗ ಏನು ಕಾಣೋದು?
ಈಗ ಬೆಳಗ್ಗಿದ್ದೆ ಸಾಕು ನಮಗೆ.
ಈಗಲ್ಲ, ಬೆಳಗ್ಗೆ. ಬೆಳಿಗ್ಗೆ ನೋಡ್ಬೋದು ನೀವು.
ಹಾಂ,
ಬೆಳಿಗ್ಗೆ ಎಲ್ಲ ಪಾಯಿಂಟ್ ಅಲ್ಲಿಂದ ಅದು ನೋಡ್ಬೋದು.
ಎಲ್ಲೈತೆ ಅಂತ?
ಈಗ ನೋಡೋಣ ರಿಸಲ್ಟ್ ಎಲ್ಲಿದೆ ನೋಡ್ಬೇಕಂದ್ರೆ.
ಹಾಂ, ಬನ್ನಿ, ಬೈಕ್ ಹಿಂದೆ ಬನ್ನಿ.
ಬನ್ನಿ.
ಬೈಕಿಂದ ಬರ್ಲೆ. ಈಗ ಎಷ್ಟು ಹೇಳಿದ್ರ ಅವ್ರ ರೇಟ್?
1500 ರೂಪಾಯಿ ಹೇಳಿದ್ರೆ ಒಟ್ಟು ಮಂದಿಗೆ ರೆಸಾರ್ಟ್ ಒಳಗೆ.
ಹ್ಞೂ ನೋಡಿ.
ಹೋಗ್ಲಿಲ್ಲ ಈಗ. ಹೋಗುವ ಮುಂದ. ಏ ವೈಟ್ ಲೈಟ್ ಇಲ್ಲನ? ಹತ್ತ ಅದೊಂದ್ ಮೇಲ್ಗಡೆ ಅದ. ಬೇಕಂತ ಲೈಟ್.
ಏ ಯಾಕೆ ಸೊ ಬೇಕಂದ್ರೆ? ಏ ಮಾಡ್ಕೋ.
ಏ ಗಾಡಿ ಮುಂತ ಮನಿಕಂಠ ಮುಂತ ಗಾಡಿ.
ಅವೇನು?
ಹುಬ್ಳಿ 19 ಬಸ್ ಇದೆ, 25 ಬಸ್ ಇದೆ, ನನಗೆ ಗೊತ್ತಿದೆ.
ಏ 19 ಪುತ್ತೂರು ಮಾರ್ರೆ, ನೀ ಯಾವ?
ಪುತ್ತೂರು 19.
ನಾವು ಧರ್ಮಸ್ಥಳ.
ಹಾ, ಧರ್ಮಸ್ಥಳ. 19 ಪುತ್ತೂರು ಹೌದಲ್ಲ?
ಎಷ್ಟು ಹೇಳಿದ್ರು ಈಗ ಅವರು?
1500.
ಸರಿ,
ಇಲ್ಲಿ ನಿಮ್ಗೆ ಬೇಕಾದ್ರೆ 2000 ರೂಪಾಯಿ ಇದ್ರಿದ್ದು, ಮಾರ್ಕೆಟ್ನೊಳಗೆ ಬೇಕಾದ್ರೆ 1500 ರೂಪಾಯಿ.
ಮಾರ್ಕೆಟ್ನಲ್ಲ.
ಹೌದು, ಇದು ಮಿನಿ ರಿಸಾರ್ಟ್ ಅಂತ ಇದೆ ಇಲ್ಲಿ.
ಮತ್ತೆ ಈಗ ರಿಸಾರ್ಟ್ ಹೇಳಿದ್ರಲ್ಲ ನೀವು ಫಸ್ಟಿಗೆ 1500 ರೂಪಾಯಿ.
ಇದೆ ಮಿನಿ ರಿಸಾರ್ಟ್ ಇದೆ.
ಭಾಳ ಆತ್ರಿ.
ಹೇಳ್ಬಳಿ ಅವನಿಗೆ.
ಸೊ ಇಲ್ಲಿ ಇವರು 2000 ಹೇಳತ್ತಿದ್ದಾರೆ ರೀ ರೂಮಿನ ರೇಟ್. ಸೊ ನಾವು ಫೈನಲಿ ಹಂಗೆ ಹಿಂಗೆ ರಿಕ್ವೆಸ್ಟ್ ಮಾಡ್ಕೊಂಡು 1600 ರೂಪಾಯಿ ಮಾಡ್ಕೊಂಡು ಇಲ್ಲೇ ಇದನ್ನು ಮಾಡಿದ್ವಿ, ಸ್ಟೇ ಮಾಡಿದ್ವಿ ರೂಮ. ಸೊ ಫ್ಯಾಮ್ಲಿ ರೂಮ್ ಕೊಟ್ಟಿದ್ರು ಅವ್ರು. ಸೊ ಇವರು ಓನರ್ ಇಲ್ಲಿ ನಿಂತಾರಲ್ಲಿ ಒಳಗೆ ಕೌಂಟರ್ನಾಗ ಅವ್ರು. ಸೊ ಹಂಗೆ ಮಾತಾಡ್ಕೊಂಡು ಅಲ್ಲಿ ಇನ್ನೊಂದು ಸಿಟಿಯಾಗ ಐತೆ ಅಂತ ರೂಮ. ಸೊ ಗಾಡಿ ಪಾರ್ಕಿಂಗಿಗೆ ಸೇಫ್ ಇಲ್ಲ ಅಂತ, ಸೊ ಅದ್ರ ಸಂಬಂಧ ಇರಲಿ ಅಂತೇಳಿ 1600 ರೂಪಾಯಿ ಕೊಟ್ಟು ಸೊ ಇಲ್ಲೇ ರೂಮ್ ಬುಕ್ ಮಾಡ್ಕೊಂಡು ಸೊ ರೂಮಿಗೆ ಹೋದ್ವಿ.
ಏನೈತ್ರಿಪ್ಪ ಅಂತಂದ್ರೆ ನಾನು ನೋಡಿಲ್ಲ ಇನ್ನು. ಸೊ ಈಗ ನೋಡತ್ತೀನಿ. ಆಹಾ,
ವಿಡಿಯೋ ಮಾಡಿಲ್ಲ, video ಮಾಡಿಲ್ಲ, snap ಮಾಡಿ
bed, double bed, TV.
Normal ಮಾಡಂತ ಸರ್. ವಿಡಿಯೋ ನಾರ್ಮಲ್ ಸ್ಟೋರಿ ಹಾಕಿ ಹೊರ ಬರ್ರಿ, ಹೊರ ಬರ್ರಿ.
ನಾನು ಚಟ್ನಿ ಇವೇನು ಇದು?
ಬಾ ಬಾ, ಹೊರ ಬರ್ರಿ. ಬಾರೋ ಬಾರೋ ಲಗು ಮೇವ ಹೊರ ಬರೋ, ಎಲ್ಲ ಇದು ಮಾಡ್ಬೇಡ.
ಆಯುರ್ವೇದಿಕ್ ಏನೋ ಕೊಟ್ಟಾರ್ರಿ. ಅಟ್ಯಾಚ್ ಬಾತ್ರೂಮ್ ಐತಿ, ಇಷ್ಟ ಐತಿ ರೀ ರೂಮು. ಎಸಿನೂ ಐತಿ, TV ಕೊಟ್ಟಾರ, ಎಲ್ಲ ಐತಿ.
ಹೊರಗಿಂತ್ರ ಮಾಡಿ ಈ ಕಡೆಯಿಂದ ಈ ಕಡೆ ಬಾ ಬಾ.
Let's go.
ಈ ಬೆಚ್ಚಗೆ ಬಾ.
Weather ಅಯ್ಯೋ ಏನು ಥಂಡಿ ಐತಿ ಇಲ್ಲಿ.
ಏನಾತ ಬೆಚ್ಚಗೆ?
ಚಾಪ್ರಿ ಇದಾಗ್ಯಾವ ನೋಡಿ, ಇಟ್ಟು ಕಲ್ಲು ಫುಲ್ ಜುನು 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 ಅನ್ನತೈತಿ.
A few moments later.
ಹಾಕೋ ಸ್ವಲ್ಪ ಸ್ವಲ್ಪ.
ಏ ನಂದು ಪಾಯಪ್ಪ ಅದ, ನಾ ಇಲ್ಲಿ ವಿಡಿಯೋ ಮಾಡಕಂತೇಳಿ
<laughs>
Congratulation brother.
ಏನದಿಲ್ಲ. ಅಯ್ಯೋ ಹೋಗ್ಲಿ ಅತ್ತ ಜಾಡ್ಸೋಗ.
ಇಲ್ಲ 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 ಇಲ್ಲ.
ಚಾ ಹಿಂಡ ಫೋನ್ ಹಿಂಡ ಆತನ್ನು.
ಎಂತ ಶಾಣೆ ಇದು ಯಾಕೆ ಚಾಣೆ ಕೆಲಸ
ಏ ನನಗೆ ಹೆಂಗೆ ಗೊತ್ತು,
ಮತ್ತೇನ ಮತ್ ಹೇಳಕ್ ಹಿಡ್ದ ಮತ್ತೆ ಹೇಳುತ್ತೆ.
ನಾ ವಿಡಿಯೋ ಮಾಡತ್ತೆ ಕಾಫಿ ಬಂದತ್ರಿ ಅಂತ ಹೇಳಾಕ ಹಿಂಗೆ ಆತದ. ಹೋಗೈತದ. ಅದಕ್ಕೆ ಇಲ್ಲಿ ಬಂದು ಮಕ್ಕೊಂಡು. ಇವ್ ನೋಡ್ರಿ ಏನು ಚಾ ಕುಡಿತಾನೆ ಕಾಫಿ ಸರ್ರ.
ನಾಲ್ಕೈದು ಅದ ನೋಡೋಣ. ಅದಕ್ಕೆ ತೆಗೆದು ಆ ಸೈಡ್ ಚುಚ್ಚದ್ ಮ್ಯಾಗಿಂದ ಟಿವಿನ ತೆಗೆದು ಹೋದ.
ಟೈಮ್ ಎಷ್ಟಾತು? 9 ಗಂಟೆ ಆಗೈತಿ. ಬಡ ಬಡ ಕಾಫಿ ಕುಡ್ದು ಮಕ್ಕೊಂಡ್ಬಿಡ್ತೀವಿ. ಎಲ್ಲಾರು ಊಟ ಮಾಡಿ ಮಕ್ಕೊಂಡ್ರೆ ನಾವು ಕಾಫಿ ಕುಡ್ದು ಮಕ್ಕೊಂಡ್ರ.
ಚಾ ಒಂದ್ ಚಾ ಚಲನ್ರಿ ಬಿಸಿ ಬಿಸಿ ಬಿಳಿ ರಗ್ ಗಾದಿ
ರಗ್ಗಲ್ಲು ಬೆಡ್.
ಗಾದಿ ಅದ್ರ ಮ್ಯಾಗ ಚಲ್ಲದಿವ.
ರೂಮ್ ಹೋಗಿ ಬುಕ್ ಮಾಡಿರ್ತೀವಲ್ಲ ಟ್ರಿಪ್ ಹೋದಾಗ.
ಏನೇನ್ರ ಮಾತಾಡ್ತೀಯಲ್ಲ ದೋಸ್ತ.
ಏಯ್, ಈಗ ಅದ್ರ ಮ್ಯಾಗ ಮಕ್ಕೊಂತೇನೆ ಚಾದಾಗ.
ಅಲ್ಲ, ಮುಂದೇನು ಪೂರ fog ಐತಿ, ಕಾಣೋವಲ್ದು ಮುಂದೆ.
ಅರೆ ಬಿಟ್ಟೈತೆ ಅರೆ.
ಇವ ಸ್ವಲ್ಪ ಓಡಾಟ ಇವ್ರು ಬರೋಲ್ರ ಮುಂದೆ. ಇವ ಏ ಕಾಣ ತಡಿಯೋ
ಹೊಂಟಿ.
ನಂಗೆ ಹೆದರ್ಕೆ ತಿಂತು ನಾನು ನನಗ ಕಾಣೋಲ್ದು
ಮುಂದೆ ಬರ್ರಿ ಮುಂದೆ.
ನಾನು ಈ ಕಡೆ ರೋಡ್ ಮುಂದೆ ಸೈಡ್ ಇತ್ತಲ್ಲ,
ಕಾಣತೈತಿ ಬಾ ಅಂತ ಹೇಳಿದ. ಏ ತಡಿಯೋ ಕಾಣತೈತಿ ಅಂತೇಳಿ ಆ ರೋಡ್ ಹಿಂಗಿದ್ರೆ ಸ್ಟೇಟ್ ಹೋದ ಸ್ವಲ್ಪ ಫುಲ್ ಸ್ಲೋ 15 ಸ್ಪೀಡ್ ಹೊಂಟಾನ.
15 ಸ್ಪೀಡ್ ಹೊಂಟಿದ್ದೆ ನಾನು.
ಅಲ್ಲ, ಲೈಟ್ ಇಲ್ಲ ಏನಿಲ್ಲ, ಬಸ್ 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 ಹೊಂಟಾನ ಮುಂದೆ.
ಇವ ಮುಂದದಾನ, ನೀ ಸ್ವಲ್ಪ ಮುಂದ್ ಬಂದಿಲ್ಲ ಜಗ ಬಿಡ್ತಾನ.
15-20 ಸ್ಪೀಡ್ ಆಗಿದ್ದೆ ನಾನು ಅಲ್ಲಿ. 15-20 ಏನು ಕಾಣತ್ತಿದ್ದಿಲ್ಲ.
ನನಗೆ ಇರ್ಬೇಕು ನಿನ್ ರಾತ್ರಿ ಬರ್ಬೇಕಾರ ಗಣಪತಿ ಪುರ ಟಚ್ ಆಗೋ.
9:30 ಟೈಮ್ ಆಗೈತಿ. ಸೊ ಆಲ್ರೆಡಿ ಎಲ್ಲ ಲಗೇಜ್ ಗಿಗೇಜ್ ಎಲ್ಲ ಕಟ್ಕೊಂಡ್ ಬಂದೇವಿ. ಮಳೆ ಆಗಿತ್ತು, ದಬ್ಬಾಶ್ ಮಳೆ ಆಗತ್ತೈತಿ ಹೊರಗೆ. ಟಿವಿ ಅನ್ನು ಕೊಟ್ಟಾರ, ಫಸ್ಟ್ ಕ್ಲಾಸ್ ಮಕ್ಕೊಂಬಿಟ್ಟಾರ ಎಲ್ಲರೂ ಫೋನ್ ಹಿಡ್ಕೊಂಡು. ನೋಡ್ರಿ,
ಏ ಕರೆಕ್ಟ್ ಆಗಿತ್ತು ಮತ್ತೆ ಹೋದ್.
ಏನ ಆಗಿತ್ತಾ?
ಏ ಟೆಂಪರ್ ಇರೋದು ಹೇಳ್ರಲ್ಲೇ, ಟೆಂಪರ್ ಸ್ಪೆಲ್ಲಿಂಗ್ ಹೇಳ್ರಿ.
ಏನ ಟೆಂಪರ ಟಿವಿ ದಾಡ್ಸಿ ಐತ್ರಿ.
ಏ ಇದ್ರಾಗ ಒದರೋದಿಲ್ಲ ಏನ ತಡಿ ನೋಡು.
ಐತ್ ನೋಡು, ಅದ್ರ ಮೈಕ್ ಐತ್ ನೋಡು ಅಲ್ಲಿ.
ಎಲ್ಲೈತಿ?
ಏ ಅದಕ್ ಮೈಕ್ ಇರ್ತೈತ್ ನೋಡ.
ಅದೇ ಎಲ್ಲೈತಿ?
ರೂಮ್ ಅಂಕ್ರೆ ಅಲ್ಟಿಮೇಟ್ ಸಿಕ್ಕತಿ. ಟಿವಿನ ಐತಿ, ಎಲ್ಲ ಐತಿ, ಬಟ್ ಚಾರ್ಜರ್ ಪಾಯಿಂಟ್ ಒಂದ ಅದಿಗೆಟ್ಟವ್ರಿ,
ರಿಮೋಟ್ ಹಿಡಿ ಈಗ. ಓಯ್ ರಿಮೋಟ್
ಏ ಆಪ್ಷನ್ ಎಲ್ಲೈತಿ ಅದನ್ನ ಹೇಳ.
ಚಾರ್ಜಿಂಗ್ ಸಿಗೋಲ್ದು. ಏ ಅದ್ನ್ಯಾಗ ತೆಗದಿ ಚಾರ್ಜರ್? ಏ ಮತ್ತೆ ಇದ್ನ್ಯಾವ ತಗೊಂಡ ಶಾಣೆ?
ಲೈಟ್ ಇಲ್ಲ. ಈ ಲೈಟ್ ಕಡೆ ಹಿಡ್ದ ಮಾತಾಡ್ಬೇಕಿಲ್ಲ ಗೂಗಲ್.
ಹಾ ಮಾತಾಡ ಮಾತಾಡ ಬಂದ್ರ.
ಅವ್ನು ಚಾರ್ಜ್ ಆಗತ್ತಿಲ್ಲ ಅಂತ ನನ್ನ ಚಾರ್ಜರ್ ಗುದ್ದಾಡತ್ತಾನ್ರಿ ಅವ್ನು. ನನ್ನ ಫೋನ್ ಆಗಾಕ ಬಿಡೋಲ್ಲ ಚಾರ್ಜ್.
ಹಾ ಯೂಟ್ಯೂಬ್ ಹಚ್ಚ.
ಸೊ ಈಗ ಎಲ್ಲ ಊಟ ಗೀಟ ಎಲ್ಲ ಆಗೈತಿ ಚೊಕ್ಕ. ಮಕ್ಕೋದು ಒಂದ ಉಳ್ದೈತಿ. ನಾನು ಅಂಕ್ರಿ ಕಾಣುವಲ್ಲ ನಿಮಗೆ, ಲೈಟ್ ಆಫ್ ಮಾಡೀವಿ. ಸೊ ಈಗ ಮಕ್ಕೊಂಡು ಬೆಳಿಗ್ಗೆ ಜಲ್ದಿ ಎದ್ದು ಒಂದು ಪ್ಲೇಸ್ ಅದಂತ ಇಲ್ಲೇ ನೋಡುವಂಥವು 4.5 ತಾಸು ಆಕತ್ತಂತ.
ಬ್ಯಾಡ ಹಚ್ಚಬೇಕು ಹೇಳ.
ಟೆಂಪರ್ ಇರೋ ನಸ್ಬೇಕು ಕೂಡ ಇಲ್ಲಿ.
ಅವನ್ನೆಲ್ಲ ನೋಡ್ಕೊಂಡು ಟೆಂಪಲ್ ಮುಗಿಸ್ಕೊಂಡು ಸೀದಾ ಹರಿಹರ್ ಪೋರ್ಟಿಗೆ ಹೋಕ್ಕವಿ. ಎಷ್ಟೊತ್ತಕದು ಗೊತ್ತಿಲ್ಲ, ಬಟ್ ನಾಳೆ ಹರಿಹರ್ ಪೋರ್ಟ್ ಮುಗಿಸ್ಕೊಂಡು ಅಲ್ಲೇ ಸ್ಟೇ ಮಾಡ್ಕೊಂಡು ಮುಂದೆ ಹೋಗುವ. ಸೊ ಈಗ ಗುಡ್ ನೈಟ್. ಸೊ ಫೈನಲ್ ಎಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಂಡಿವಿ. ಸೊ ಈ ಬಡ ಬಡ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಸೀದಾ ಈಗ ಇಲ್ಲಿಂದ 5 ಕಿಲೋಮೀಟ್ರ್ ಐತೆ ಟೆಂಪಲ್. ಸೊ ಟೆಂಪಲ್ ದರ್ಶನ ತೊಗೊಂಡು ಅತ್ತಾಗಿಂದ ಸೀದಾ, ಸೊ let's go, ಸೀದಾ ನಿಮ್ಗೆ ಬೈಕ್ ಮೇಲೆ ಸಿಗ್ತಾನೆ ನಂಗೆ. ಸೊ ಫೈನಲಿ ಎಲ್ಲ ರೆಡಿ, ಲಗೇಜ್ ಗಿಗೇಜ್ ಎಲ್ಲ ಪ್ಯಾಕಿಂಗ್ ಆಗೈತಿ. ಸೊ ಇಲ್ಲಿಂದ 5 ಕಿಲೋಮೀಟ್ರ್ ಐತಿ ಗುಡಿ. ಸೊ ಅಲ್ಲಿ ಹೋಗಿ ದರ್ಶನ ತೊಗೊಂಡು ನೋಡೋ ಪ್ಲೇಸ್ ಇದ್ರೆ ಹಂಗೆ ನೋಡ್ಕೊಂಡು. ಯಾವವ ಆರಾಮ ನೀವು?
ಎಲ್ಲ ಸಾಕ್ತದ ಆರಾಮ ಎಲ್ಲರ.
Let's go, come on, let's go. ಅಯ್ಯ ಬಂದಾತಲ್ಲಿ ಇದು ಸ್ಟ್ಯಾಂಡ್ ಹಾಕಿನ. ಇದ್ರ ಅವನು ಫ್ಯೂಸ್ ಒಂದು ಹೋಗೈತಿ, ಸಾರಿ ಬೈದಿದ್ದಕ್ಕ baby.
Let's go, let's go.
Come on. Mahabaleshwar temple इधर से जाने का क्या?
टेम्पल इधर से भी है, लेकिन आपको इधर से रोड नहीं मिलेगा, आप ये रोड से जाओ।
हाँ, Thank you. हाँ.
ಅಲ್ಲಿ ಆಗಲ್ಲ ಅಂಗಡಿ ಕೇಳಿದ್ವಿ, ಹಿಂಗೆ ಕೆಳಗಂದಿದ್ರು ಅವರು. ಸೊ ಈಗ ಮ್ಯಾಲ ಹೊಂಟವಿ. ಹೆವಿ ನೋಡಬಹುದು ನೀವು ಮುಂಜೆ ಮುಂಜಾನೆ ಟೈಮಲ್ಲಿ. 11. ಮಹಾಬಲೇಶ್ವರ ಟೆಂಪಲ್ इधर से नहीं आएगा क्या? इधर से नहीं आएगा?
ಅಲ್ಲೋ, ಆ ಮ್ಯಾಪ್ ಇಟ್ಕೊಂಡಿದ್ರೆ ಏನಾಗ್ತಿತ್ತು?
ಗೋಪ್ರೋ ಬ್ಯಾಟ್ರಿ ಎರಡು ಉಬ್ಬಿ ಬಿಟ್ಟವ್ರಿ, ಏನಾಗೈತೆ ಅಂತ ಗೊತ್ತಾಗತ್ತಿಲ್ಲ, ಎದಕ್ಕೆ ಉಬ್ಬಿದೆ ಅಂತ ಗೊತ್ತಿಲ್ಲ. ಎರಡು ಉಬ್ಬಿಟ್ಟವ, ಡೌಟ್ ನನಗೆ ಬ್ಯಾಟ್ರಿ ಗ್ಯಾರಂಟಿನೇ ಇಲ್ಲ. ಒಳಗೆ ಗೋಪುರದಾಗ ಒಳಗೆ ಆಗ್ತಾ ಇರಲ್ಲ ರೀ, ಆ ಬರೀ ಉಬ್ಬ್ಯಾವ ಬ್ಯಾಟ್ರಿ. ಒಂದು ಅಂಕ್ರಿ ಪೂರ ಉಬ್ಬಿಟ್ಟದೆ, ಅದು ತೆಗಿಯಾಕ ಬರತ್ತಿಲ್ಲ ನನಗೆ ಹೊರಗೆ. ಇನ್ನೊಂದು ಹಳೇದಿತ್ತು, ಅದನ್ನು ಚಾರ್ಜ್ ಇಟ್ಟಿದ್ದೆ, ಅದನ್ನು ಹಾಕೊಂಡು ಅದು ಉಬ್ಬೇ ಬಿಟ್ಟೈತೆ ಅಲ್ಲೇ ಆಲ್ರೆಡಿ. ಸೊ ಈಗ ಅದು ಏನಾಗತ್ತೆ ಗೊತ್ತಿಲ್ಲ, ಮಳೆ ಆಗಿ ಏನನ್ರಿಪ್ಪ ಅದೊಂದು ತಲೆ ಬ್ಯಾನ್ ನಮಗೆ. ಮೊದಲೇ ಎಕ್ಸ್ಟ್ರಾ ಬ್ಯಾಟ್ರಿ ಇಲ್ಲ ಇರೋ ಎರಡಿದ್ವು, ಎರಡು ಹಂಗಾಗ್ಯಾವ. ವೀಡಿಯೋ ಮಾಡೋದಕ್ಕತ್ವಿ ಇಲ್ಲ ಮುಂದೆ ಗೊತ್ತಾಗವಲ್ದು ನನಗಂಕ್ರಿ. ಐಫೋನೇ ಮಾಡ್ಬೇಕಂದ್ರೆ ಅದ್ರಾಗ ಸ್ಟೋರೇಜ್ ಇಲ್ಲ. ಸ್ಟೋರೇಜ್ ಕೊಡ್ತಾನೆ ಕೊಡ್ತಾನೆ ಐಫೋನಿಂದ ಎಷ್ಟು ಜಲ್ದಿ ಖರಾಬ್ ತುಂಬತೈತ್ರಿಪ್ಪ ಅಂತಂದ್ರೆ ಅಷ್ಟು ಖರಾಬ್ ತುಂಬತೈತಿ. ಘಾಟ್ ಭಾರಿ ಇದಾವ್ರಿ ಇಲ್ಲಿ, ನೇಚರ್ ಅಂಕ್ರಿ ಅಲ್ಟಿಮೇಟ್ ಐತಿ, ಬಟ್ fog ಹೆವಿ ಐತಿ. fog ಇರಲಿಲ್ಲ ಅಂದ್ರೆ ಎಲ್ಲ ದಾಟ್ಸಿಕಂದ್ರೆ. ನಿನ್ನ ರಾತ್ರಿಯಿಂದ ಒಂದೀಟು ಇದನ್ನು ನೋಡಿಲ್ಲ ನೋಡಿ ನಾವು, ಫುಲ್ ಫಾಗ ಬೇರೆ. ಮಹಾಬಲೇಶ್ವರ ರೂಟ್ ಸಿಕ್ಕಿತು. ಈಗ ನಾವು ಹೋಗೋ ಟೆಂಪಲ್ ಸುಮಾರು 1600 ಶತಮಾನದ ಹಿಂದಿಂದಂತ. ಸೊ ಅಲ್ಲಿ ಶಿವಾಜಿ ತಾಯಿಯವ್ರ ತೂಕದಷ್ಟು ಚಿನ್ನವನ್ನು ದಾನ ಮಾಡಿದ್ರಂತೆ ಶಿವಾಜಿಯವರು. ಜೀಜಾಬಾಯಿ ಅವ್ರ ತಾಯಿ ಅವ್ರು ಎಷ್ಟು ಅದಾರ ಅಷ್ಟು ತೂಕದ ಚಿನ್ನ ದಾನ ಮಾಡಿದ್ರಂತ ದೇವಸ್ಥಾನಕ್ಕೆ. ಶಿವಲಿಂಗ 500 ವರ್ಷದ ಹಳೆ ಶಿವಲಿಂಗನೂ ಐತಂತಲ್ಲೇ, ನೋಡೋಣಂತ ಬರ್ರಿ. fog ಹಿಡಿಯಾದತ್ರಿ, ಮುಂದಿಂದ ಏನು ಕಾಣುವಲ್ಲ ನನಗೆ. ಹೆಲ್ಮೆಟ್ನಾಗ ವೈಸರು ಏನಾರು ನೋಡಿತಿ ಬಾರೋಪ ಸುಮ್ಮನ. fog ಇದ್ರೆ ಏನು ನೋಡೋಕೆ ಸಿಗೋದಿಲ್ಲ, ಬರೀ fog ನೋಡ್ಕೊಂತ ಅಡ್ಡಾಡೋದು. Fog fog. JCB JCB. ಏ ಏ ಯಪ್ಪ ನೋಡಿ ಎಬಸು ಮಾರೇ, ನಮ್ಮನೆ ಎಬ್ಬಿಸಿ ಎಬ್ಬಿಸಿ ಹೋಗೋದಿ ಮತ್ತೆ. ಅಲ್ಲಿ ತೆಗಿಸಿರಿ ಏನೋ ಟಿಕೆಟ್
ನೀನಾ ಬೇಡ ಅಂದೆಲ್ಲ,
ಮತ್ತೆ ತಗೋರಿ. ನಾವು ಹೇಳಿದ್ದಿಲ್ಲ ಅಲ್ಲಿ ಮುಂದಾದ್ರೂ ಹೋಗಿ ತಗೋಬೇಕ ನೀವು ಅಂತೇಳಿ.
ಅಲ್ಲ, ಇವತ್ತು ನೀವು ಬೇಡ ಅಂದಲ್ಲಿ.
ಯಾರ ನೀವೇ ಅಂದಾರ ನಡ್ರಿ, ಹಂಗ ಅಂತಾರ ಹೋಗ್ರ ಅಂತೇಳಿ.
ಏನ? ಏ, ಹಂಗ್ಯಾಕ್ ಮಾತಾಡ್ತೀವಿ ಅಂದಿಲ್ಲ.
ಏನೇನ ನಿನ್ನ ನೋಡ ನಿನಗ उधर 50 बोले तो उन्होंने।
इधर 5 रुपीज बढ़ जाता है मंदिर का। ग्राम पंचायत देखो, 5 रुपीज ग्राम पंचायत।
हाँ, 55 लेना।
टोटल 55 पर है। वो रिसीट आएगा आपको 330 का।
तीन लोगों का, तीन गाड़ी का।
हाँ, छः लोग का।
ಆರು ಜನದ 330 ರೂಪಾಯಿ.
ಏ, ಒಬ್ಬರಿಗೆ 50 ಅದ, ಒಬ್ಬರಿಗೆ 50, 300, 5-5 ರೂಪಾಯಿ ಎಕ್ಸ್ಟ್ರಾ.
बड़ा गाड़ी जान दो।
ಕರೆಕ್ಟ್ ಆಯ್ತು, ಒಬ್ಬರಿಗೆ 50 ರೂಪಾಯಿ ಅದ ಪರ್ ಪರ್ಸನ್ಗೆ ಹೋದೆ. पुणे का रास्ता सीधा जाओ, आप पूछो जाके. हाँ, 330 ರೂಪಾಯಿ ಕೊಟ್ಟು ಬಿಡ, ಜಿಗಿದ್ಕೊಂಡು.
330, 310.
330 ರೂಪಾಯಿ ಕೊಡ್ರಿ, ಕರೆಕ್ಟ್ ಆಕದ. ಅಲ್ಲಿ ಏನು ತಗ್ಸಂಗಿಲ್ಲ ಅಂತ ಮತ್ತೆ ಮುಂದೆ
ಎಲ್ಲ ಟಿಕೆಟ್ ತಗೋತ.
ಕೇಳ, ಫಸ್ಟ್ ಫಸ್ಟ್ ಕೇಳ.
ಅಷ್ಟೇ ಕೇಳೋರ್ಗ ಇನ್ನೊಂದ್ ಮಾತೆ.
ಇನ್ನೊಂದ್ಸರಿ.
ಸೊ ಫೈನಲ್ ಟಿಕೆಟ್ ತೆಗೆಸ್ಕೊಂಡಿದ್ದೀವಿ. ಅಲ್ಲೇ ಇಲ್ಲಿ ಘಾಟ್ ಹತ್ರ ಇದ್ವಿ ನಾವು, ಅಲ್ಲೇ 50 ರೂಪಾಯಿ ಅಂದಿದ್ರು. ಸೊ ಇಲ್ಲಿ ಬಂದ್ರೆ 5 ರೂಪಾಯಿ ಎಕ್ಸ್ಟ್ರಾ ಅಂತಂದು ಅಲ್ಲೇ ತೆಗ್ಸಿದ್ರೆ 5-5 ರೂಪಾಯಿ ಹೋಗ್ತೀವಿ. ಸೊ ಫೈನಲ್ ಗಣಪತಿ ಬಂದು ಅನಿಸ್ತೈತಿ.
ಏನ್ ಹೋಗಲ್ಲ, ನಿಲ್ಸದ ಒಟ್ಟ ಆಗ್ತದ.
ಏನ್ ಹೇಳ್ದವ? ಇತ್ತಾಗ ಹೋಗ, ಇತ್ತಾಗ ಹೋಗಂದ. ಪಾರ್ಕಿಂಗ್ ಎಲ್ಲಿ ಐತೆ ಬೈಕಿಂದ? ಪಾರ್ಕಿಂಗ್ ಕೇಳೋದು.
ಓ, ಅಲ್ಲಿ ಹೋಗ, ಕಾರೆಲ್ಲ ನಿಲ್ಸ ನೋಡಲ್ಲಿ.
ಅಲ್ಲದ ನಿಂತಾವ.
ಸೊ ಪಾರ್ಕಿಂಗ್ ಇಲ್ಲಿ ಇರ್ಬೋದು.